ಅದೇ ಮಾಡಿದ್ದೇನೆ ಯಾರು ಸಿಸ್ಟರ್ ಹೋಗಷ್ಟಲ್ಲೇ ಶೋಭಾ ಮೇಡಮ್ ಶೋಭಾ अह बसल पार उन्हाराँ नामर आकर इस के रगा ही जो श घस जृगा है बढ़ा उसा नदे warm घृ है बढ़atinya खकर साना वट अ हाँ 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 एलेले होला कि होला रेस्को हत्तरी मेरो बात परे आमाले जहिले इपन कर्स एको हो हो दुमाको एनकस्टेन्ट एन्द नन यसरी आ अहिले मलाई के उपाय छैन भनि नकि नि म नि किन ज्यू हुन्छ तर होला लाग्छ होला मेरो ज्यू होला जस्तो लाग्छ जी ए ड्रा म सबैलाई नमस्कार छ। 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 गल्छिस पुजिते नै सो थोडा एल्युमिनियम टाका जोड बिस्तारन गद आ त के आ 1.7 1.7 1.7 1.7 आ हो भयो जुन जते फुल आच्छकंदा इ यो बने खिच पद पाछ्छ यो ठोक गुरु मार्को खिन्द सले लाउ नाइ नाइ जाइन्गे आ जसरे नि बनि तारुजन के जास <laughs> अध्यक्ष <laughs> सबैले उपस्थित हुनुहुन्छ सबैजना अध्यक्षज्यू उपाध्यक्षज्यू क्लब सदस्यहरु अतिथिहरु नमस्कार सुदाला ५० सिनियरले बलिसार खेलले मन्दिर परविजले अनि रजनीना ಆಕ್ಟಿವಾಗಿ ಪಕ್ಷದ ಸಂಘಟನೆಯಲ್ಲಿ ಕೆಲಸ ಮಾಡ್ತಾರೆ ಮತ್ತು ಎಲ್ಲ ಮುಸಲ್ಮಾನ್ ಬಾಂಧವರು ಉಳ್ಕೊಳ್ಳೋದು ಕಂಡಿಲ್ಲ ಕೂಡ ಈ ದಿನ ಬಹಳ ಪವಿತ್ರವಾದ ಮೊಹಮ್ಮದ್ ಪೈಗಂಬರ್ ಜನ್ಮದಿನ ಜಗತ್ ಜಮೀರ್ ಸಾಹಬ್ ಬ್ಲಾಕ್ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಲಕ್ಷ್ಮೀನಾರಾಯಣ ಅವರಿದ್ದಾರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸಾದ್ ಬಾಬು ಮತ್ತು ಉದಯೇಖರ್ ಇದ್ದಾರೆ ಬ್ಲಾಕ್ ಕಾಂಗ್ರೆಸ್ ಅಂತ ಮಧು ಅವರಿದ್ದಾರೆ ಮತ್ತು ಕಾಂಗ್ರೆಸ್ ನ ಮುಖಂಡರಂತ ಮುಸ್ತಾಫ ಇದ್ದಾರೆ ನಮ್ಮ ಅಧ್ಯಕ್ಷರಾದ ಅಂತ ಅಸ್ಲಂ ಇದ್ದಾರೆ ಅಧ್ಯಕ್ಷರ ಮತ್ತು ಎಲ್ಲಾ ಮುಖಂಡರು ಮುಸಾಫಾ ಹೇಳಿದ್ದಾರೆ ಮತ್ತೆಲ್ಲಾ ಮುಖಂಡರಿದ್ದಾರೆ ಸಾಕಷ್ಟು ಜನ ಮಸೀದಿಗಳ ಬಂದಿದ್ದಾರೆ ಮುಸಲಿ ಪರ್ವೀಜ್ ಹೆಚ್ಚಿನ ಆಕ್ಟಿವ್ ಆಗಿ ಪಕ್ಷದ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಮತ್ತು ಎಲ್ಲ ಮುಸಲ್ಮಾನ್ ಬಾಂಧವರು ಮುಂದ್ಕೊಳಕ್ ಅವಕಾಶ ಇಲ್ಲ ಎಲ್ರಿಗೂ ಕೂಡ ಇದ್ಮೇಲಾದ ಶುಭಾಶಯಗಳನ್ನ ನಾನು ತಿಳಿಸ್ತೇನೆ ಈ ದಿನ ಬಹಳ ಪವಿತ್ರವಾದ ಮಹಮ್ಮದ್ ಪೈಗಂಬರ ಜನ್ಮದಿನ ಜಗತ್ತಿನ ಅತಿ ದೊಡ್ಡ ಸಮಾಜ ಕೃಷಿ ಅನ್ಸ್ ಬಿಟ್ರೆ ಈ ಜಗತ್ತಿನಲ್ಲಿ ಎರಡನೇ ಅತಿ ದೊಡ್ಡ ಸಮಾಜ ಮೊಹಮ್ಮದ್ ಪೈಗಂಬ ಒಂದು ಗುರು ದೇವರು ಅಲ್ಲ ಅವರ ಒಂದು ನೇತೃತ್ವದಲ್ಲಿ ಅವರ ಆಶೀರ್ವಾದದಿಂದ ನಾವೆಲ್ಲ ಕೂಡ ಕೆಲಸ ಮಾಡ್ತೇವೆ ಮೊಟ್ಟ ಮೊದಲನೇದಾಗಿ ಇಡೀ ಸಮುದಾಯಕ್ಕೆ ನಾನು ಈದ್ ಮುಗ್ಮಕನ್ನು ತಿಳಿಸ್ತೇನೆ ಜೊತೆಗೆ ನಾವೆಲ್ಲ ಕೂಡ ಅವರ ಇತಿಹಾಸ ಸಾಕಷ್ಟೇನೆ ಗೊತ್ತೇ ಅವರ ತಂದೆ ಅಬ್ದುಲ್ಲಾ ಅವರು ಒಂದು ಕಡೆ ಯುದ್ಧದಲ್ಲಿ ತೀರ್ಕೊಳ್ತಾರೆ ಅವ್ರ ತಂದೆ ತೀರ್ಕೊಳ್ತಾರೆ ಅಬ್ದುಲ್ಲಾ ಅವ್ರ ದೊಡ್ಡಪ್ಪ ಅವರು ಅವನು ಸಾಕಿ ಒಂದು ವ್ಯಾಪಾರಕ್ಕಾಗಿ ಒಂದು ಸ್ಥಳಕ್ಕೆ ಹೋಗ್ತಾರೆ ಬಿಸಿಲು ಮರಳುಗಾಡ್ ಅಬ್ದುಲ್ಲಾ ಅವ್ರ ದೊಡ್ಡಪ್ಪ ಅವ್ರ ಜೊತೆಯಲ್ಲಿ ಒಂಟೆಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ರೆ ಆ ಬಿಸಿಲು ಗಾಡಲ್ಲಿ ರಾತ್ರಿ ಚಂದ್ರನ ಇದ್ದಾಗ ಯಾವ ರೀತಿ ತಂಪಿರ್ತದೆ ಆ ರೀತಿ ತಂಪಿರ್ತದೆ ಅಂದ್ರೆ ದೈವಶಕ್ತಿ ಎಷ್ಟಿತ್ತು ಅನ್ನೋದು ಅವರನ್ನು ನಾವ್ ಅರ್ಥ ಬಿಡ್ತೀವಿ ಅವರೊಂದು ಮಾತನ್ನು ಕೂಡ ಹೇಳ್ತಾರೆ ನಿಮ್ಮಲ್ಲಿ ಎರಡು ರೊಟ್ಟಿ ಇದ್ರೆ ಒಂದನ್ನ ನೀವು ತಗೊಳ್ಳಿ ಇನ್ನೊಂದು ಪಕ್ಕದಲ್ಲಿ ನೋಡ್ಕೊಡಿ ಅಂತ ಹೇಳ್ತಾರೆ ಆ ಪಕ್ಕದಲ್ಲಿರೋರು ಯಾವ್ರು ಹಿಂದೂನಾ ಮುಸಲ್ಮಾನ ಇದೆಯಲ್ಲ ಮಾನವ ಇದೆಲ್ಲಾ ಇತಿಹಾಸಗಳನ್ನು ನೋಡಬೇಕು ಯಸ್ ಕೂಡ ಮಾನವತವಾದ ಮಾಡ್ತಾರೆ ಮಹತ್ ಅವರು ಕೂಡ ಮಾನವತವಾದವನ್ನು ಮಾಡಿದ್ದಾರೆ ಭಗವದ್ಗೀತೆಯಲ್ಲಿ ಕೂಡ ಸರ್ವಧರ್ಮಾನ್ ಪರಿತ್ಯಜ ಮಮೀಕಂಚ ನಮ್ಮ ಹಂಸೋಕ್ಷ ಓಂ ಶ್ರೀ ಕೃಷ್ಣ ಪರಮ ಅಂದ್ರೆ ಭಗವಂತ ಕೃಷ್ಣ ಪರಮಾತ್ಮ ಏನ್ ಹೇಳ್ತಾರಂದ್ರೆ ಎಲ್ಲವನ್ನೂ ಬಿಟ್ಟು ನನ್ನನ್ನ ನಂಬಿದವನು ಅವನು ಯಾವ ಜಾತಿ ಕುಲ ಅಂತ ಹೇಳಿದ್ರು ಅವನಿಗೆ ನಾನಿದ್ದೇನೆ ಅನ್ನೋ ಅದೇ ರೀತಿ ಯೇಸು ಕ್ರಿಸ್ತರು ಹೇಳಿದ್ದಾರೆ ಪೈಗಂಬರವರು ಹೇಳಿದ್ದಾರೆ ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಆದರೆ ಆದ್ರೆ ನಾವೆಲ್ಲಾ ಮಾನವಂತವಾಗಿ ಗಾಂಧೀಜಿಯವರು ಜಗತ್ತಿನ ಅತಿ ಶ್ರೇಷ್ಠ ಮಾನವ ಅಂತೇಳಿ ವರ್ಲ್ಡ್ ಸಂಸ್ಥೆ ಅವರ ಒಂದು ತ್ಯಾಗ ಹೋರಾಟವನ್ನು ನೋಡಿ ಅವ್ರಿಗೆ ಗೌರವವನ್ನು ಕೊಟ್ಟರು ಜಗತ್ತಿನ ಸುಮಾರು ನೂರೈವತ್ತಿಂದ ಇನ್ನೂರು ದೇಶಗಳಲ್ಲಿ ಮಹಾತ್ಮ ಗಾಂಧಿಯವರ ಒಂದು ಹೊತ್ತಳಿಕೆ ಇದೆ ಅಂದ್ರೆ ಈ ಭರತ ಖಂಡದಲ್ಲಿ ಮಾನವತಾವಾದವನ್ನು ಮಾಡಿದ ಮಹಾನ್ ಚೇತರು ಅವರ ನೇತೃತ್ವದಲ್ಲಿ ಹಿಂದೂ ಮುಸಲ್ಮಾನರು ಕ್ರೈಸ್ತರು ಬುದ್ಧರು ಜೈಲು ಚಿಖ್ರು ನಾವೆಲ್ಲ ಭಾರತೀಯರು ಅಂತ ಹೇಳಿ ಸ್ವಾತಂತ್ರ್ಯವನ್ನು ತಂದ್ರು ಜವಾಹರ್ಲಾಲ್ ನೆಹರು ಅವರ ಆಚಾದ್ ವಲ್ಲಭಾಯ್ ಪಟೇಲ್ ಸುಭಾಷ್ ಚಂದ್ರ ಬೋಸ್ ಮಹಾನ್ ಚೇತನಲ್ಲಿ ಜೈಲಿವಾಸ ಮಾಡಿ ಕಾರಾಗೃಹದಲ್ಲಿದ್ದು ಸಾಕಷ್ಟು ಜನ ಜೀವವನ್ನು ತೆತ್ತು ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ಅಂದ ಮೇಲೆ ಈ ರಾಷ್ಟ್ರದಲ್ಲಿ ಇರುವ ಹಿಂದೂ ಮುಸಲ್ಮಾನ್ ಕ್ರೈಸ್ತರು ನಾವೆಲ್ಲರೂ ಕೂಡ ಹಣ ತಮ್ಮಂದಿರಾಗಿ ಬಾಳಿ ಬದುಕೋದು ನಮ್ಮ ಕರ್ತವ್ಯ ಇದನ್ನ ಯಾರು ಬದಲಾಯಿಸಕ್ಕಾಗಲ್ಲ ಸೂರ್ಯಚಂದ್ರ ಇರುವ ತನಕ ಪ್ರೀತಿ ವಾತ್ಸಲ್ಯ